ರಾಷ್ಟ್ರನಾಯಕ ಹಾಗೂ ಮಾಜಿ ಮುಖ್ಯಮಂತ್ರಿ ದಿ.ರಾಮಕೃಷ್ಣ ಹೆಗಡೆ ಹತ್ತೊಂಬತ್ತನೆಯ ಪುಣ್ಯತಿಥಿಯನ್ನು ನಗರದ ಯಲ್ಲಾಪುರ ರಸ್ತೆಯ ರಾಮಕೃಷ್ಣ ಹೆಗಡೆ ವೃತ್ತದಲ್ಲಿ ಸ್ಥಾಪಿಸಲಾದ ಹೆಗಡೆ ಕಂಚಿನ ಪುತ್ಥಳಿಗೆ ರಾಮಕೃಷ್ಣ ಹೆಗಡೆ ಅಭಿಮಾನಿ ವೇದಿಕೆಯಿಂದ ನುಡಿನಮನ ಸಲ್ಲಿಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಹೆಗಡೆ ಒಡನಾಡಿ ವೆಂಕಟೇಶ್ ಹೆಗಡೆ ಹೊಸಬಾಳೆ ಮಾತನಾಡಿ, ರಾಮಕೃಷ್ಣ ಹೆಗಡೆ ದೇಶ ಕಂಡಂತಹ ಅಪ್ರತಿಮ ನಾಯಕ. ಅಂತಹ ನಾಯಕನಿಗೆ ಜನ್ಮ ನೀಡಿರುವುದು ನಮ್ಮ ಉತ್ತರ ಕನ್ನಡ. ಮೌಲ್ಯಾಧಾರಿತ ರಾಜಕಾರಣಿ ಎಂದು ಖ್ಯಾತರಾದ ಅವರು ದೇಶಮಟ್ಟದಲ್ಲಿ ಹೆಸರು ಮಾಡಿ ವಿಕೇಂದ್ರೀಕರ ವ್ಯವಸ್ಥೆಯ ರೂವಾರಿ ಅದ್ಭುತ ಸರ್ಕಾರ ಕರ್ನಾಟಕದಲ್ಲಿ ರಚಿಸಿದ್ದರು. ಇಂದಿನ ರಾಜಕಾರಣವನ್ನು ಗಮನಿಸಿದರೆ ಹೆಗಡೆ ನಿಲುವು ಮತ್ತು ಧ್ಯೇಯ ಪ್ರಸ್ತುತವಾಗಿದೆ. ರಾಜಕೀಯ ಗಮನಿಸಿದರೆ ಪಶ್ಚಾತ್ತಾಪವಾಗುತ್ತದೆ. ಜಾತಿ ಧರ್ಮ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಸಮನಾಗಿ ಕಂಡು ಕಟ್ಟಕಡೆಯ ವ್ಯಕ್ತಿಯು ಸಮಾಜದ ಪ್ರಮುಖ ವಾಹಿನಿಗೆ ಬರಬೇಕು ಎಂದು ಹಲವು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದರು. ಆ ಎಲ್ಲ ಯೋಜನೆಯು ಇಂದಿನವರೆಗೂ ಇದೆ ಎಂದರು.
ಅಪ್ರತಿಮ ನಾಯಕ. ನಮಗೆ ಬಹಳ ಹೆಮ್ಮೆ ಅಂದ್ರೆ ಅಂಥ ಒಂದು ಅಪ್ರತಿಮ ನಾಯಕನನ್ನ ಹುಟ್ಟಿದಂಥ ಜನ್ಮಭೂಮಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಅದರಲ್ಲೂ ಶಿರಸಿ ಸಿದ್ದಾಪುರ ತಾಲೂಕಿನಲ್ಲಿ ಹುಟ್ಟಿ ಬೆಳೆದು ದೇಶ ಮಟ್ಟದಲ್ಲಿ ಹೆಸರು ಮಾಡಿ ವಿಕೇಂದ್ರೀಕರಣದ ವ್ಯವಸ್ಥೆಯ ರೂವಾರಿಯಾಗಿ ಒಂದು ಅದ್ಭುತವಾದಂತಹ ಸರ್ಕಾರವನ್ನು ಕರ್ನಾಟಕದಲ್ಲಿ ಮಾಡಿ ಇವತ್ತಿನ ಸಂದರ್ಭದಲ್ಲಿ ಹೆಗಡೆಯವರ ನಿಲುವು, ಹೆಗಡೆಯವರ ಆ ಒಂದು ಆ ಅವರ ಒಂದು ಧ್ಯೇಯ ಇವತ್ತಿನ ಸಂದರ್ಭದಲ್ಲಿ ಎಷ್ಟು ಪ್ರಸ್ತುತ ಅಂತಂದ್ರೆ, ಇವತ್ತು ನಮಗೆ ಈ ರಾಜಕಾರಣವನ್ನು ನೋಡಿದ್ರೆ ಪಶ್ಚಾತ್ತಾಪ ಆಗುವಂತ ಪರಿಸ್ಥಿತಿ. ಆ ಕಾರಣದಿಂದ ಹೆಗಡೆಯವರು ಇವತ್ತು ಪ್ರಸ್ತುತರಾಗ್ತಾರೆ. ಮುಂದಿನ ಪೀಳಿಗೆಗೆ ನಿಜವಾಗಿಯೂ ಸಹಿತ ಹೆಗಡೆಯವರ ಆದರ್ಶ ನಾವು ಮುಂದಿನ ಪೀಳಿಗೆಗೆ ಅದನ್ನ ತಿಳಿಸ್ಬೇಕು, ಈ ಆದರ್ಶವನ್ನ ತಿಳಿಸ್ಬೇಕು. ಯಾತಕ್ಕಾಗಿ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಇವತ್ತಿನ ಪರಿಸ್ಥಿತಿಗೆ ಈ ಹಿಂದಿನ ಪರಿಸ್ಥಿತಿಗೆ ನೋಡಿದ್ರೆ, ತುಲನೆ ಮಾಡಿದ್ರೆ ನಮಗೆ ಬಹಳ ನೋವಾಗುತ್ತೆ. ಇಂಥ ಒಂದು ವ್ಯಕ್ತಿಯನ್ನ ಹೊಂದದಂತ ನಾವು ನಮಗೆ ವಿಕೇಂದ್ರೀಕರಣದ ವ್ಯವಸ್ಥೆ ಹೇಳುವಂಥದ್ದನ್ನ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ತಂದ್ರು. ಅದರಿಂದ ಮಾತ್ರ ಈ ಐದು ಸ್ತರದ ವಿಕೇಂದ್ರೀಕರಣದ ವ್ಯವಸ್ಥೆ ಆಗಿ ಇವತ್ತು ಒಂದು ಏನಾದ್ರೂ ಅಭಿವೃದ್ಧಿ ಅಂತ ಕಂಡಿದ್ದಿದ್ರೆ ಆ ರೀತಿಯಾದಂತಹ ರಾಜಕಾರಣ. ಆ ಕಾರಣದಿಂದ ಹೆಗಡೆಯವರು ಪ್ರಸ್ತುತರಾಗ್ತಾರೆ. ಇವತ್ತವರ ಇಪ್ಪತ್ತನೇ ಪುಣ್ಯಸ್ಮರಣೆ ದಿವಸ, ಪುಣ್ಯಸ್ಮರಣೆ ಇಪ್ಪತ್ತನೇ ಪುಣ್ಯಸ್ಮರಣೆ ದಿವಸ ನಾವು ಪ್ರತಿ ವರ್ಷ ಸಾಧಾರಣ ಈ ಉತ್ತರ ನಮ್ಮ ರಾಜ್ಯದಲ್ಲಿ ಇದು ಒಂದೇ ಪ್ರತಿಮೆ ಇವತ್ತು ಸ್ಥಾಪನೆ ಆಗಿರುವಂತಹದ್ದು. ಇಡೀ ರಾಜ್ಯದಲ್ಲಿ ಮತ್ತೆಲ್ಲೂ ಸಹಿತ ಈ ರೀತಿಯಾದಂತಹ ಪ್ರತಿಮೆ ಇಲ್ಲ. ನಾವು ಕೋವಿಡ್ ಪೂರ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನೇ ಮಾಡ್ತಿದ್ವಿ. ಡೆಲಿಗೇಟ್ಸ್ ಅನ್ನ ಕರೆದು ಇಲ್ಲಿ ಎದುರುಗಡೆ ಇರುವಂತಹ ಸಮುದಾಯ ಭವನದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ವು. ಆದ್ರೆ ಕೋವಿಡ್ ನಂತರ ಆ ಕಾರ್ಯಕ್ರಮಕ್ಕೆ ಸ್ವಲ್ಪ ಬ್ರೇಕ್ ಆಗಿದೆ. ಅದನ್ನ ಮುಂದಿನ ದಿವಸದಲ್ಲಿ ಮಾಡಬೇಕು ಹೇಳುವಂತ ನಿರ್ಣಯವನ್ನ ನಾವೆಲ್ಲ ಮಾಡ್ತಾ ಇದ್ದೀವಿ.
ಮಾಜಿ ಮುಖ್ಯಮಂತ್ರಿ ಪ್ರಶ್ನಾತೀತ ನಾಯಕ ರಾಮಕೃಷ್ಣ ಹೆಗಡೆ ತತ್ವಾದರ್ಶವನ್ನು ಇಂದಿನ ಯುವ ಪೀಳಿಗೆಗೆ ತಿಳಿಸುವ ಅವಶ್ಯಕತೆ ಖಂಡಿತ ಇದೆ. ಹದಿನೆಂಟುನೂರ ಎಂಬತ್ಮೂರು ಎಂಬತ್ನಾಲ್ಕರಿಂದ ಜಾರಿಗೊಳಿಸಿದ ವಿಕೇಂದ್ರೀಕರಣ ವ್ಯವಸ್ಥೆಯಿಂದ ಗ್ರಾಮ ಮಟ್ಟದಿಂದ ಅಭಿವೃದ್ಧಿಯಾಗಿದೆ. ಕೋವಿಡ್ ನಂತರ ಸಭಾ ಕಾರ್ಯಕ್ರಮ ರದ್ದುಗೊಳಿಸಿ ಸಣ್ಣದಾಗಿ ಕಾರ್ಯಕ್ರಮ ಆಯೋಜನೆ ಮಾಡುತ್ತಾ ಬಂದಿದ್ದೇವೆ. ಮುಂದಿನ ವರ್ಷದಿಂದ ಒಳ್ಳೆಯ ಕಾರ್ಯಕ್ರಮ ಏರ್ಪಡಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ ಎನ್ಪಿ ಗಾಂವ್ಕರ್, ಪ್ರಮುಖರಾದ R M Hegde, Ramesh Dubashi, M R Hegde Kangod, G T Hegde Hosabale ಮುಂತಾದವರು ಇದ್ದರು. ಯಲ್ಲಾಪುರ ವೃತ್ತದಿಂದ ಝೂ ಸರ್ಕಲ್ ವರೆಗಿನ ರಸ್ತೆಗೆ ರಾಮಕೃಷ್ಣ ಹೆಗಡೆ ರಸ್ತೆ ಎಂದು ನಾಮಕರಣ ಮಾಡಬೇಕೆಂದು ನಾವೆಲ್ಲರೂ ಒಟ್ಟಾಗಿ ಸರ್ಕಾರವನ್ನು ಆಗ್ರಹಿಸಬೇಕು ಎಂದು ವೆಂಕಟೇಶ್ ಹೆಗಡೆ ಹೊಸಬಾಳೆ ಹೇಳಿದರು. ಕ್ಷಯರೋಗ ಮುಕ್ತ ಸಮಾಜದ ನಿರ್ಮಾಣ ಎಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳು ಶ್ರಮಿಸಿ ರೋಗಿಗಳಲ್ಲಿ ಆತ್ಮವಿಶ್ವಾಸ ಮೂಡಿಸಬೇಕಿದೆ ಎಂದು ಅಭಿಪ್ರಾಯಪಟ್ಟರು. ಶಿರಸಿಯ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘದ ಸಭಾಂಗಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಶುಕ್ರವಾರ ನಡೆದ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಕ್ಷಯರೋಗ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕ್ಷಯರೋಗ ಚಿಕಿತ್ಸಾ ಮೇಲ್ವಿಚಾರಕ ಉದಯ್ ಶಂಕರ್ ಮಾತನಾಡಿ, ಕ್ಷಯರೋಗಿಗಳನ್ನು ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಂಡಾಗ ಮಾತ್ರ ರೋಗವನ್ನು ಬೇಗ ಗುಣಪಡಿಸಬಹುದು ಎಂದರು.
ಆ, ಯಾವುದೇ ರೀತಿಯ ಟೆಕ್ನಿಕಲ್ ಸಮಸ್ಯೆ ಇದ್ದರೆ ನಾವು ಅವ್ರ ಹತ್ರ ಕೇಳ್ಕೊಬಹುದು ಒಂದು. ಆ, ಆಮೇಲೆ ಎರಡನೇದಾಗಿ ಈಗ ಕ್ಷಯರೋಗ, ಈಗ ನಮ್ಮ ಸಿರ್ಸಿ ತಾಲೂಕಲ್ಲಿ ಸುಮಾರು ಐವತ್ತೆರಡು ಕ್ಷಯರೋಗಿಗಳಿದ್ದಾರೆ. ಅವರೆಲ್ಲರ ಆ, ಅದ್ರ ಜೊತೆಗೆ ಸಿ- ಸಿದ್ದಾಪುರದಲ್ಲಿ ಸುಮಾರು ಒಂದು ಮೂವತ್ತು ಕೇಸ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ, ಅವರೆಲ್ಲರ ಪಾಲನೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ.
ಜಿಲ್ಲಾ ಪಿಪಿಎಂ ಸಂಯೋಜಕ ರಾಕೇಶ್ ಶರ್ಮರವರು ಮಾತನಾಡಿ, ಕ್ಷಯರೋಗ ಕೆಮ್ಮು ಕಫದ ಮೂಲಕ ಒಬ್ಬರಿಂದ ಒಬ್ಬರಿಗೆ ಹರಡುವ ಕಾಯಿಲೆಯಾಗಿದ್ದು, ಯಾವುದೇ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ಪತ್ತೆ ಹಚ್ಚಿ ಚಿಕಿತ್ಸೆ ಕೊಡಿಸುವಂತೆ ಸಲಹೆ ನೀಡಿದರು. ಕ್ಷಯಮುಕ್ತ ಭಾರತ ಮಾಡಲು ಎಲ್ಲರೂ ಶಕ್ತಿ ಮೀರಿ ಶ್ರಮಿಸಬೇಕು ಎಂದು ಕರೆ ನೀಡಿದರು.
ಈಗ ರೋಲ್ ಔಟ್ ಆಗಿದೆ. ಈಗ ಯಾವುದೇ ಥರದ ಡಾಟ್ಸ್ಗಳಿಲ್ಲ, ಎಲ್ಲವೂ ಈಗ ಎನ್ ಟಿ ಪಿ ಆಗಿ ನಾವು ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಮತ್ತೆ ರೆಗ್ಯುಲರ್ ಆಗಿ ನಾವು ಫಾಲೋ ಅಪ್ ಮಾಡ್ತಾ ಇರೋದ್ರಿಂದ, ಯಾಕಂದ್ರೆ ಈಗ ಮಿಸ್ ಕಾಲ್ ಕೊಡುವಂಥದ್ದು ಎಲ್ಲವೂ ಕೂಡ ರೆಗ್ಯುಲರ್ ಆಗಿ ಬಂದಿದೆ. ಸೊ ಹಾಗೆ ಡಾಟ್ಸ್ಗಳನ್ನು ನಾವೀಗ ನಡ್ಸ್ಕೊಂಡು ಹೋಗ್ತಾ ಇಲ್ಲ. ಓಕೆ,
ನಂತರ ಶಿರಸಿ ಸಿದ್ದಾಪುರ ತಾಲೂಕಿನ ನಲವತ್ತಾರು ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಕ್ಷಯರೋಗ ಮತ್ತು ಅದರ ಆಧುನಿಕ ಚಿಕಿತ್ಸಾ ವಿಧಾನಗಳ ಕುರಿತು ವಿವರವಾಗಿ ತರಬೇತಿ ನೀಡಿದರು. ಈ ವೇಳೆ ಆರೋಗ್ಯ ನಿರೀಕ್ಷಣಾಧಿಕಾರಿ ವೀರಯ್ಯ ಹಿರೇಮಠ್, ದತ್ತಾತ್ರೇಯ ಹೆಗಡೆ, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೌರಿ ನಾಯ್ಕ್, ಅಶೋಕ್ ಹಾಲಣ್ಣ ಸೇರಿದಂತೆ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಾಗರ ತಾಲೂಕು ತಾಳಗುಪ್ಪ ಗ್ರಾಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರದ ಯೋಜನೆಗಳ ಯಶಸ್ವಿಯ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಕುರಿತು ಶಿವಮೊಗ್ಗ ಜಿಲ್ಲಾ ಸಂಸದ ಬಿವೈ ರಾಘವೇಂದ್ರ ಸಮಾರಂಭವನ್ನುದ್ದೇಶಿಸಿ ಮಾತನಾಡಿ, ಭಾರತದ ಪ್ರಗತಿಗಾಗಿ ಪ್ರಧಾನಿ ನರೇಂದ್ರ ಮೋದಿ ಹಗಲಿರುಳು ಶ್ರಮಿಸುತ್ತಿರುವುದಾಗಿ, ಅಲ್ಲದೆ ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿಗಾಗಿ ಹತ್ತು ಹಲವಾರು ಯೋಜನೆಗಳನ್ನು ಸಾವಿರಾರು ಕೋಟಿ ಅನುದಾನ ನೀಡಿದ್ದಾರೆ. ಅದಕ್ಕೆ ವಂದನೆ ತಿಳಿಸಿದ ಅವರು, ಮತ್ತೊಮ್ಮೆ ಭವ್ಯ ಭಾರತದ ಪ್ರಧಾನಿಯನ್ನಾಗಿ ನರೇಂದ್ರ ಮೋದಿಯವರೇ ಆಗುವ ಬಯಕೆ ಭಾರತೀಯರ ಕನಸು ನನಸಾಗುವ ಕಾಲ ಸನ್ನಿಹಿತವಾಗುವ ಲಕ್ಷಣಗಳು ಕಂಡುಬರುತ್ತಿದೆ ಎಂದರು. ಯಲ್ಲಾಪುರ ತಾಲೂಕಿನ ಸಹಸ್ರಳ್ಳಿ ಮಾಲೇನಕೊಪ್ಪದ ಬಾಲಚಂದ್ರ ಭಟ್ ಅವರು ಸಿಎ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಸಾಧನೆ ಮಾಡಿದ್ದಾರೆ. ಇವರು ಲಕ್ಷ್ಮಿ ಮತ್ತು ಕೃಷ್ಣ ಭಟ್ ಮಾಲೇನಕೊಪ್ಪ ದಂಪತಿಗಳ ಪುತ್ರ. ಶಿರಸಿ ಕೆಡಿಸಿಸಿ ಬ್ಯಾಂಕ್ನ ವೃತ್ತಿಪರ ನಿರ್ದೇಶಕರಾದ ಬೆಂಗಳೂರಿನ ಸಿಎ ತಿಮ್ಮಯ್ಯ ಹೆಗಡೆ ಇವರಲ್ಲಿ ಪೂರ್ವ ತರಬೇತಿ ಪಡೆದಿದ್ದು ಇಲ್ಲಿ ಉಲ್ಲೇಖನೀಯ.